ಹೇಳ್ತಿರುವುದಿಷ್ಟೇ, ಇಲ್ಲಿ ಕೊಲೆ ಮಾಡಿಸುವವರಿಂದ ಬದಲು ಕೊಲೆಗೆ ಸ್ಕೆಚ್ ಹಾಕುವವರನ್ನು ಬಂಧಿಸಬೇಕು. ನಮ್ಮ ಸಂಘಟನೆ ಎಲ್ಲ ಹೇಳುವುದದೇ. ಇಲ್ಲಿ ತುಂಬ ಅಮಾಯಕರು ಬಲಿಯಾಗ್ತಾ ಇದ್ದಾರೆ, ತುಂಬ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಅವರನ್ನೆಲ್ಲರನ್ನು ಬಂಧಿಸಬೇಕು, ಅವರನ್ನೆಲ್ಲರನ್ನು ಮಟ್ಟ ಹಾಕಬೇಕು. ಇಲ್ಲಿ ರೌಡಿಸಮ್, ರೌಡಿ ಶೀಟರಲ್ಲಿ ತುಂಬ ಮಂದಿ ಇದ್ದಾರೆ, ಅವರನ್ನು ಮಟ್ಟ ಹಾಕಿಸಬೇಕು. ಮಟ್ಟ ಹಾಕಿಸಿದರೆ ಮಾತ್ರ ಈ Dakshina kannada ಜಿಲ್ಲೆಯಲ್ಲಿ ಹಿಂದೂ ಮುಸಲ್ಮಾನ್ ಒಂದು ಸಾಹೋದರ್ಯತೆಯಿಂದ ಬದುಕಲು ಸಾಧ್ಯ. ಅದಲ್ಲದೆ ನಮ್ಗೆ ಗೊತ್ತಿರ್ಬೋದು, ನಮ್ಮ ಇಸ್ಲಾಂ ಮನ್ ಕತಲ ನಫ್ಸನ್ ಬಿಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ಲಿ ಫಕಅನ್ನಮ ಕತಲ ಅನ್ನಾಸ ಜಮೀಯ ವಮನ್ ಅಹ್ಯಾಹ ಫಕಅನ್ನಮ ಅಹ್ಯ ಅನ್ನಾಸ ಜಮೀಯ. ಒಬ್ಬ ಕಾರಣವಿಲ್ಲದೆ ಒಬ್ಬ ಶರೀರವನ್ನು ಒಬ್ಬನು ಕೊಂದರೆ ಫಕಅನ್ನಮ ಕತಲ ಅನ್ನಾಸ ಜಮೀಯ, ಈ ಭೂಲೋಕದಲ್ಲಿರುವ ಸರ್ವ ಜನಾಪ್ತಿಯನ್ನು ಕೊಂದದಕ್ಕೆ ಅವನು ಸಮಾನಾಗಿರುತ್ತಾನೆ. ವಮನ್ ಅಹ್ಯಾಹ, ಒಬ್ಬ ವ್ಯಕ್ತಿಗೆ ಜೀವವನ್ನು ಕೊಟ್ಟರೆ ಫಕಅನ್ನಮ ಅಹ್ಯ ಅನ್ನಾಸ ಜಮೀಯ, ಈ ಭೂಲೋಕದಲ್ಲಿರುವ ಸರ್ವ ಜನಾಪ್ತಿಗಳಿಗೆ ಜೀವವನ್ನು ಕೊಟ್ಟದಕ್ಕೆ ಅವನು ಸಮಾನಾಗಿರುತ್ತಾನೆ. ಈ ತತ್ವವಾಗಿರುತ್ತದೆ ಇಸ್ಲಾಮಿನ ತತ್ವ, ಈ ಸಂದೇಶವಾಗಿರುತ್ತದೆ ಇಸ್ಲಾಮಿನ ಸಂದೇಶ. ಬಹುಮಾನ್ಯರಾದ ತಂಗಳ ಸಂದೇಶ ಅದಾಗಿರುತ್ತದೆ, ಬಹುಮಾನ್ಯರಾದ ಉಸ್ತಾದರ ಸಂದೇಶ ಅದಾಗಿರುತ್ತದೆ. ನಮ್ಮ ಸಂಘಟನೆ ಹೇಳಿಕೊಡುವುದದೇ. ನಮ್ಮ ಸಂಘಟನೆ ಹೇಳುವುದು ಕೊಲೆಕ್ಕೆ ಕೊಲೆ ಪ್ರತಿಕಾರವಲ್ಲ. ಆದರೆ ನಮ್ಮ ಸಹೋದರ ಇಲ್ಲಿ ಯಾವುದೋ ಒಂದು ವಿಷಯಕ್ಕೆ ಇಲ್ಲಿ ಕಿಡಿಗೇಡಿಗಳಿಂದ ಹತ್ಯೆಯಾಗಿದೆ. ಆದ್ದರಿಂದ ಮತ್ತೊಂದು ಹಿಂದೂ ಯಾವತ್ತೂ ಮುಟ್ಲಿಕ್ಕೆ ಬಾರದು. ಇದಾಗಿದೆ ಬಾಬರಿ ಮಸ್ಜಿದ್ ಇಲ್ಲಿ ಹೊಡೆದು ಉಳಿದ ಸಂದರ್ಭದಲ್ಲಿ ಬಹುಮಾನ್ಯರಾದ ಪಾಣಕಾಡ್ ತಂಗಳವರು ಅಲ್ಲಿ ಹೇಳಿದಂತಹ ಒಂದು ಮಾತಿದೆ, ನೀವು ಶಾಂತಿಯನ್ನು ಕಾಪಾಡಿರಿ, ನೀವು ಸಮಾಧಾನವನ್ನು ಕಾಪಾಡಿರಿ. ಆದ್ದರಿಂದ ಉದ್ರೇಕಗೊಳ್ಳುವಂತಹ ಯಾವುದೇ ಸ್ಪೀಚ್ ನಮ್ಮ ಆಲಿಮಗಳಿಂದಿಲ್ಲ, ನಮ್ಮ ಸಂಘಟನೆಗಳಿಂದಿಲ್ಲ. ಒಮ್ಮೆ ಒಂದಲ್ಲ ಹತ್ತನ್ನು ನೀವು ಕೊಂದರು ನಾವು ಕೊಲೆಗೆ ಕೊಲೆ ಪ್ರತಿಕಾರವಲ್ಲ. ನಮ್ಮ ಸಂಘಟನೆ ರೂಲ್ಸ್ ಅದಲ್ಲ, ನಮ್ಮ ಇಸ್ಲಾಂ ಧರ್ಮದ ರೂಲ್ಸ್ ಅದಲ್ಲ. ಆದ್ದರಿಂದ ನಂಗೆ ಹೇಳುತ್ತಿರುವುದು, ಇಂದಂತ ಇಂತಹ ಷಡ್ಯಂತರ ಇರುವಂತಹ ಇಂತಹ ಸ್ಕೆಚ್ ಹಾಕುವರಂತೂ ನಮಗೆ ಸರ್ಕಾರದಿಂದ ಭರವಸವಿದೆ, ನಮಗೆ ನ್ಯಾಯಾಂಗದ ವ್ಯವಸ್ಥೆಯಿಂದ ಭರವಸೆ ಇದೆ. ಆದ್ದರಿಂದ ಎಲ್ಲರೂ ಸೇರಿ ನಮಗೆ ನ್ಯಾಯವನ್ನು ಕೊಡಬೇಕು, ನಮಗೆ ನ್ಯಾಯವನ್ನು ಖಂಡಿತವಾಗಿ ಕೊಡಬೇಕು. ನಾವೆಲ್ಲರ ಧ್ವನಿಗೂಡಿ ಹೇಳುವಂತಹ ಒಂದೇ ಒಂದು ವಿಷಯ, ಕೊಲೆ ಮಾಡುವವರನ್ನು ಹೊರತು ಕೊಲೆ ಮಾಡಿಸುವವರನ್ನು ಅರೆಸ್ಟ್ ಮಾಡಬೇಕು. ಇದಾಗಿದೆ ನಮ್ಮ ಸಂಘಟನೆಯಿಂದ ನಮಗೆ ಹೇಳುತ್ತಿರುವುದು. ಸರ್ಕಾರ ವೈಫಲ್ಯ ಅಂತ ಹೇಳಿದರೆ ನಮ್ಗೆ ಗೊತ್ತಿರಬಹುದು, ಮುನ್ನೆ ಇಕ್ಬಾಲ್ ಅಂತ ಅಶ್ರಫ್ ಅಂತ ಹೇಳಿ ಕೇರಳದ ಒಬ್ಬ ಯುವಕ ಕೊಲೆ ಆಗ್ತಾರೆ. ನಮ್ಮ ಗೃಹ ಸಚಿವರು ಬಂದು ಅಲ್ಲಿ ಹೇಳ್ತಾರೆ, ಯಾವುದೋ ಒಂದು ದೇಶಕ್ಕೆ ಜೈಕಾರ ಹಾಕಿದ್ದಕ್ಕೋಸ್ಕರ ಅವನನ್ನು ಕೊಲೆ ಮಾಡಿದ್ದಾರೆ ಅಂತೇಳಿ. ಇದು ಒಂದು ಎಲ್ ಕೆ ಜಿಯ ಒಂದು ವಿದ್ಯಾರ್ಥಿ ಹೇಳಿದಂತಹ ಒಂದು ಮಾತು. ಇದು ಒಂದು ಎಲ್ ಕೆ ಜಿ ಕಲಿತ ವಿದ್ಯಾರ್ಥಿ ಕೂಡ ಅಂತಹ ಮಾತನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಉನ್ನತವಾದಂತಹ ಪದವಿಯಲ್ಲಿ ಕುಳಿತುಕೊಳ್ಳುವವರು. ಅವರಂತಹ ಹೇಳಿಕೆ, ಆ ಹೇಳಿಕೆ ಮುಸ್ಲಿಂ ಸಮುದಾಯಕ್ಕೆ ತುಂಬ ಬೇಜಾರಾಗಿದೆ, ಬೇಸರವಾಗಿದೆ. ಅಂತಹ ಹೇಳಿಕೆ ಯಾರಿಂದ ಬರಲಿಕ್ಕೆ ಬಾರದು. ಅವರನ್ನು ಯಾರು ಕೊಲೆ ಮಾಡಿದರೆ ಅವರನ್ನು ಅರೆಸ್ಟ್ ಮಾಡಬೇಕು. ಅದನ್ನು ಹುಳುಕಲ್ಲಿ ಅದನ್ನು ಸಹಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಾವು ಹೇಳುತ್ತಿರುವುದಿಲ್ಲಿ ಯಾವುದೇ ಒಂದು ಹಿಂದೂ ಧರ್ಮದವರು ಅನ್ಯಾಯವಾಗಬಾರದು, ಕ್ರಿಸ್ತು ವಂಶದವ್ರಿಗೆ ಅನ್ಯಾಯವಾಗಬಾರದು. ಇದು ಭಾರತ ದೇಶ, ಎಲ್ಲರೂ ಒಗ್ಗಟ್ಟಿನಿಂದ ಬಾಳಿ ಬದುಕಬೇಕು. ಇದಾಗಿದೆ ನಮ್ಮ ಸಂದೇಶ.
ನಮ್ಮ ನಾವು ಹೇಳುತ್ತಿರುವುದು ಇಲ್ಲಿ ಶಾಂತಿ ಕಾಪಾಡಬೇಕು ಮಾತ್ರವಲ್ಲ, ಇಲ್ಲಿ ಸ್ಕೆಚ್ ಆಡಿದವ್ರನ್ನ ಅರೆಸ್ಟ್ ಮಾಡಬೇಕು. ಇಲ್ಲಿ ನೋಡಿ, ನಿಮ್ಗೆ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ಸ್ಪೀಚ್ ಮಾಡ್ತಾರೆ, ಅವ್ರನ್ನ ಅರೆಸ್ಟ್ ಮಾಡುವುದಿಲ್ಲ. ಯಾವುದೇ ಒಂದು ಸಮುದಾಯದವರು ಸ್ಪೀಚ್ ಮಾಡಿದ್ದಾರೆ, ಕೂಡಲೇ ಅರೆಸ್ಟ್ ಮಾಡ್ತಾರೆ. ಈ ತಾರತಮ್ಯ ನೀತಿ ಅದನ್ನು ತೆಗಿಬೇಕು ಸರ್ಕಾರ. ನಮಗೆ ವ್ಯವಸ್ಥೆಯೊಂದಿಗೆ ನಮಗೆ ಭರವಸೆ ಇದೆ. ನಮ್ಮ ತಂಗಲ್ ಉಸ್ತಾದವರು, ನಮ್ಮ ಗುರುಗಳು ಹೇಳುವುದು ಅದೇ, ನೀವು ನ್ಯಾಯವನ್ನು ನಮ್ಗೆ ಕೊಡಬೇಕು, ಖಂಡಿತವಾಗಿ ನ್ಯಾಯವನ್ನು ಕೊಡಬೇಕೆಂಬ ಆಸೆ ನಮಗಿದೆ. ತಂಗಲ್ ಉಸ್ತಾದವರು ಈಗ ಹೇಳುವುದು ಅದೇ, ನಮಗೆ ನ್ಯಾಯವನ್ನು ಕೊಡಿ. ಉಸ್ತಾದವರು ಹೇಳುವುದು ಅದೇ, ನಮಗೆ ನ್ಯಾಯವನ್ನು ಕೊಡಿ ಅಂತ. ಆ ಕೊಲೆಯಾಗಿದ್ದ ವ್ಯಕ್ತಿ ಎಸ್ ಕೆ ಎಸ್ ಎಫ್ ಕಾರ್ಯಕರ್ತ. ಯಾವುದೇ ಒಂದು ಕೇಸ್ ಆ ಯುವಕನ ಮೇಲೆ ಇಲ್ಲ. ಸಣ್ಣ ಪಾಡಿಗೆ ದುಡಿಯುವಂತಹ ಒಂದು ಯುವಕ, ಮರಳು ಬಾ ಬಾ ಬಾಕಿ ಇದ್ದ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡುವಂತಹ ಒಂದು ಸಹಜೀವಿ, ಹೆಲ್ಪ್ಗೋಸ್ಕರ ಒಂದು ಮರಳಿಗೆ ಬೇಕಾಗಿ, ಒಂದು ಹೊಟ್ಟೆಗೆ ಬಾಡಿಗೆ ಬೇಕಾಗಿ ಹೋದಂತಹ ಒಂದು ವ್ಯಕ್ತಿಯನ್ನು ನಿಷ್ಠೂರವಾಗಿ ಕೊಲೆ ಮಾಡಿದ್ದಾರೆ. ಯಾವುದೇ ಒಂದು ಕಾರಣವಿಲ್ಲ. ಕೊಲೆಗೆ ಕೊಲೆ ಅಂತೇಳಿ ಪ್ರತಿಕಾರ ಹೇಳ್ತಾರೆ. ಇದನ್ನು ಯಾರು ಸಮ್ಮತಿಸಲು ಸಾಧ್ಯವಿಲ್ಲ. ಇಲ್ಲಿ ಬಹು ಹಿಂದೂಗಳು ಕೂಡ ಈ ಸ ಈ ವಿಷಯದಲ್ಲಿ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತೇಳಿ. ಯಾವುದೇ ಒಂದು ಅಮಾಯಕರು ಇಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಸ್ಪಿಟಲ್ಗೆ ಹೇಗೆ ಹೋಗುದು, ಇಲ್ಲಿ ಬಿಸ್ನೆಸ್ ಹೇಗೆ ಮಾಡುವುದು ಇಂತಹ ಕೊಲೆಗುಟುಕರೊಂದಿಗೆ? ಆದ್ದರಿಂದ ನಮ್ಗೆ ಹೇಳುತ್ತಿರುವುದು ನಮಗೆ ನ್ಯಾಯ. ತಂಗಲ್ ಉಸ್ತಾದ್ ಹೇಳುವುದು ನಮಗೆ ನ್ಯಾಯ ಕೊಡಬೇಕು.